विश्व नारायण देवक्षरम परमं पद नाराण आकार रेफ आकार यकार अकार मकार अकार ना संकम

ிகோ அனுமா விராம அத்திரையத்திருக்கல் பர பிரய அக்கார அனும விராம அப்ப மாத்திர நத்திர அக்கார அனுமாத்திக்கமார திமாத்த விராம யண அத்திர பராங்க பூதன்கார பி மாத்திர தீர் அனுத ஆணுமா பராங்க பூதன பி மாத்திரோத ஆ அனும एकमात्रिक अकार एकत्रिका प्रयत्तरा व्यंजन स्वरित हकार अनुमात्रिक विराम अर्धमात्रिक परांगूतन कार एकमात्रिक प्रचर्य हकार अनुमात्रिक विराम द्विमात्रिकवांगूतनाकार विराम विरायण ಸಮೃತಕಂಠಿ ಸಂವಾರಕೋಶಾಲ್ಪಣಾಖ್ಯ ಭಾಕ್ಯ ಪ್ರಯತ್ನ ಸರಿತನಾಜನಿತಕೋತ್ತಲದಂತಮೂಲಾದಗಸ್ಥಾನಿಕ್ವಾಗ್ರಕರಣಸ್ಪಷ್ಟ ಪ್ರಯತ್ನಾ ಮಾದೃಕಾಂಗ ಸೂರ್ಯದೇವಾಗೈಶ ಜಾತಿ ಸಮೃತ ಕಂಠಾಚಿತ ಸಂವಾರಾಖ್ಯ ಭಂಗ ಪ್ರಯತ್ನ ಸಹಿತ ನಾರಧ್ವನಿ ದಲಿತ ಅದಿತ್ಯಸ್ತಲ್ಪ ತೂತೋಕ್ಷಕರಣ ವಿವೃತ ಪ್ರಯತ್ನಿ ಮಾತೃಕ ಅಗ್ನಿರೇವಾಗ್ಷತ್ಮಹಿತ ಕನಿಲ್ಯಾಚಾನ ಶರೀರ ಪ್ರಾಶೀರ್ಲಭಿರ ವಿಶ್ರಫನ ಶಿಖಿ ಕುರ ಹೇತು ಕ್ರಯಸ್ಥೀರ್ಥಾತ್ತಾಯುರೇವಾಗ ಬ್ರಾಹ್ಮಣ ಜಾತ್ಯಕಾರ ಅನುಮಾತೃಕ ವಿಮ

భూా బ్రాహ్మణ జాతి సత్తగరైత సత్యంగులి మధ్యలేఖాయోగ్యారీరామక్ష్మీకృతృత పరిషత్వనికా చతుల్యకా స్వర హుభూతూర్లో స్వరగా ಪಾಯುದೇವತಾನ ಬ್ರಾಹ್ಮಣ ಜಾತ್ಯಾಕಾರ ಹನುಮಾಂತಿಕ ವಿರಾಮ ಸಂಭ್ರತ ಕಂಠೋಚಿತ ಸಂವಾರ ಕೋಶಾಲ್ಪ ಪ್ರಾಣಾಖ್ಯವಾಗ್ಯ ಪ್ರಯತ್ನ ಸಹಿತ ನಾದ ಧ್ವನಿ மத்திய பார்ஷ்ப்பாக்கே திருஷ்டி பராங்க பூத பார்க்க ஜாதி கஜா சம்பாச்சி சம்பார பாஹ பிரய சைதனா அத்திர கல்பாத்த கர சம்ப பிரய மாதிரி ೈಶಿಜೋಸಿ ತಮ್ಯಂಚಾನಸ ಯೋಜ್ಯ ಉಚಿತೈನ್ಮತ್ತಯ ಸೀಯೇಶ್ಯಸ್ವರೇತ ಕರ್ಣಮೂಲ ಸ್ಥಾನತ್ಪನ್ನ ಪ್ರಯತ್ನೈರೋಜನ ಸ್ವರಿತ ಸ್ವರ ಗುಣಕ ஆயுதேவா பிராஹ்மண அனுமா சம்பாச்சார கோஷாள் பிரா பாக்கிதிக மோச்ச பிரதிவேற்ற கரண பிஷ பிரயத்திகாத்த ಸೂರ್ಯ ದೇವ ವೈಶ್ಯಜಾಕ ನಕಾರ ಸಂಪ್ರಗ ಸಂಖ್ಯ ವಾಕ್ಯ ಪ್ರಯತ್ನೈತ ನಾರ್ಮ ನಿತ ನಿ ಅತ್ಯವ ಸಂಪ್ರದ ಕಲ್ಪ ಮನಸ್ತಾನೂತೋಲನ ಸಂಪ್ರದ ಪ್ರಯತ್ನೈಕ ಸೂರ್ಯದೇವಾಗಕ ಶೂದ್ರ ಜನತೈತ ಹತ್ಯ ಬಲಿ ಮಧ್ಯ ಉ ಕಲ್ಪ ನಕ್ಷ ಕ್ರೌಂಚುಲ್ ಮಧ್ಯಮ ಸ್ವರ ಹೇತು ಸರ್ವಾ ಪ್ರದಯ ಸ್ವರ ಕುನಕ ವಾಯು ದೇವಾಗ್ರಾಹ್ಮಣ ದಾಚ ಅನುಮತಿ ಕಂಠೋತ್ಥಿತ ಸಂವಾದ ಘೋಷಾಲ್ಪಣಾಖ್ಯಕ್ಯ ಪ್ರಯತ್ನ ಸಹಿತ ನಾಶ ಪೃಷ್ಟ ಪ್ರಯತ್ನ ದ್ವಿಕ ಪೂರ್ವಾಂಗಭೂತ